ನಮಸ್ಕಾರ ಸ್ನೇಹಿತರೆ, welcome to my channel. ನೀವು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ BSNL ಕುರಿತು ಮಾತಾಡೋಣ. ಸ್ನೇಹಿತರೆ, ಯಾವಾಗ ಏರ್ಟೆಲ್, ಜಿಯೋ, VI sim recharge rate ಜಾಸ್ತಿ ಮಾಡಿದ್ವು, ಅವಾಗಂದ್ರ BSNL ಸಿಮ್ಗೆ ಭಾರಿ ಬೇಡಿಕೆ ಆಗಿದೆ. ಸ್ನೇಹಿತರೆ, ಅತಿ ಕಡಿಮೆ ಬೆಲೆಯಲ್ಲಿ ಈಗ BSNL sim ಅನ್ಲಿಮಿಟೆಡ್ ಕರೆಗಳು ಮತ್ತು ಡಾಟಾ ಪ್ಲಾನ್ಗಳನ್ನು ಗ್ರಾಹಕರಿಗೆ ನೀಡ್ತಾ ಇದೆ. ಸ್ನೇಹಿತರೆ, ನಾನು ಲಾಸ್ಟ್ BSNL video ಮಾಡಿದಾಗ ಒನ್ ಇಯರ್ ಪ್ಲಾನ್ ಬಗ್ಗೆ ಮಾಹಿತಿ ಕೊಟ್ಟಿದ್ದೆ. ಇನ್ನು ಯಾರ್ಯಾರು ವಿಡಿಯೋ ನೋಡಿಲ್ಲ, ನಮ್ಮ ಚಾನಲ್ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ, ದಯವಿಟ್ಟು ಎಲ್ಲರೂ ಹೋಗಿ ವಿಡಿಯೋ ನೋಡಿ. ಬನ್ನಿ, ಈಗ 150 ಡೇಸ್ ಪ್ಲಾನ್ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಈ ಪ್ಲಾನ್ ಬಗ್ಗೆ ಏನೇನು ಸೌಲಭ್ಯಗಳಿವೆ, ಬನ್ನಿ ನೋಡೋಣ. ಸ್ನೇಹಿತರೆ, ಕೇವಲ 397 ರೂಪಾಯಿಗಳು ನೀವು 150 ದಿನಗಳ ವ್ಯಾಲಿಡಿಟಿಯೊಂದಿಗೆ ದಿನಕ್ಕೆ 2 GB data ಪಡೆಯುತ್ತೀರಾ ಹಾಗೂ ಅನ್ಲಿಮಿಟೆಡ್ ಕರೆಗಳು ಕೂಡ ನೀವು ಪಡೆಯುತ್ತೀರಾ ಮತ್ತು ಒಂದು ದಿನಕ್ಕೆ 100 SMSಗಳನ್ನು ಮಾಡಬಹುದಾಗಿದೆ. ಸ್ನೇಹಿತರೆ, BSNL ವತಿಯಿಂದ 150 ದಿನಗಳು ರಿಚಾರ್ಜ್ ಪ್ಲಾನ್ಗಳಲ್ಲಿ ಕೇವಲ ನೀವು 397 ಪಾವತಿಸಿದರೆ 150 ದಿನಗಳವರೆಗೂ ಉಚಿತ ಕರೆಗಳನ್ನು ಹಾಗೂ ದಿನಕ್ಕೆ 2 GB ಪಡೆಯುತ್ತೀರಾ. ಸ್ನೇಹಿತರೆ, ನಂತರ BSNL 160 ದಿನಗಳ ರಿಚಾರ್ಜ್ ಪ್ಲಾನ್ ಕೂಡ ಲಭ್ಯವಿದೆ. ಇದರಲ್ಲಿ ನೀವು 997 ರೂಪಾಯಿಗಳಲ್ಲಿ 165 ದಿನಗಳ ಕಾಲಕ್ಕೆ ದಿನಕ್ಕೆ 2 GB data ಮತ್ತು ಅನ್ಲಿಮಿಟೆಡ್ ಕರೆಗಳ ಜೊತೆಗೆ ದಿನಕ್ಕೆ 100 SMS ಅನ್ನು ಬಳಸಬಹುದಾಗಿದೆ. ಇದು ಲಭ್ಯವಿರುವುದಲ್ಲಿ ಉತ್ತಮ ಪ್ಲಾನ್ ಆಗಿರುತ್ತೆ ಎಂದು ಹೇಳಬಹುದು. ಸ್ನೇಹಿತರೆ, BSNL recharge ಪ್ಲಾನ್ಗಳನ್ನು ನೀವು ಹೆಚ್ಚಿನ ವಿವರಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ಸ್ನೇಹಿತರೆ, ನಿಮಗೆ ಒಂದು ವಿಷಯ ಹೇಳಿರಬೇಕು. BSNL recharge rate ಕಮ್ಮಿ ಇದೆ ಅಂತ ನೀವು ಒಮ್ಮಕ್ಲೆ BSNL sim port ಆಗಕ್ಕೆ ಹೋಗಬೇಡಿ. ಒಮ್ಮೆ ಚೆಕ್ ಮಾಡಿ, BSNL sim ಯಾರು ಯೂಸ್ ಮಾಡ್ತಿದ್ದಾರಾ ನಿಮ್ಮ ಏರಿಯಾದಲ್ಲಿ, ನೆಟ್ವರ್ಕ್ ಹೇಗಿದೆ ಅಂತ ಚೆಕ್ ಮಾಡಿ ಪೋರ್ಟ್ ಆಗಿ. ಯಾಕಂದ್ರೆ ನೀವು ಕಮ್ಮಿ ದರದಲ್ಲಿ ರಿಚಾರ್ಜ್ ಪ್ಲಾನ್ ಸಿಗುತ್ತೆ ಅಂತ ಬೇಗನೆ BSNL port ಆಗಿಬಿಡ್ತೀರಾ. ಆದರೆ ನೀವು ರಿಚಾರ್ಜ್ ಮಾಡಿಸಿದ್ರು ಕೂಡ ಒಂದೊಂದು ಕಡೆ 2G ಸಹಿತ ನೆಟ್ ಜಗ್ತಾ ಇಲ್ಲ. ಅದಕ್ಕೆ ಹೇಳಿರೋದು ಸ್ನೇಹಿತರೆ. ನಿಮಗೆ ಏನಾದ್ರು ನಿಮ್ಮ ಏರಿಯಾದಲ್ಲಿ BSNL network speed ಎಷ್ಟು ಇದೆ ಚೆಕ್ ಮಾಡಲು ವಿಡಿಯೋ ಬೇಕಾದರೆ ಕೆಳಗಡೆ BSNL speed ಅಂತ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಆ ಮಾಹಿತಿ ಬಗ್ಗೆ ವಿಡಿಯೋ ಮಾಡ್ತೀನಿ. ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ತಪ್ಪದೆ ಲೈಕ್ ಮಾಡಿ ಮತ್ತು ತಪ್ಪದೆ ಎಲ್ಲರಿಗೂ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಒಳ್ಳೆ ಕಂಟೆಂಟ್ ಜೊತೆ ಬರ್ತೀನಿ.